ಸರ್, ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಸರ್ ಸಾಕಷ್ಟು ಬೆಳೆಗಳೆಲ್ಲ ಹಾಳಾಗ್ಯಾವ, ಸಂಪೂರ್ಣ ಹಾಳಾಗ್ಯಾವ ಸರ್. ರೈತರಿಂದ ಸಾಲ ಮನ್ನಾ ಪ್ರಸ್ತಾಪ ವಿಷಯ ಬರ್ತಾ ಇದೆ ಸರ್. ಅದ್ರ ನಿಟ್ಟಿನಲ್ಲಿ ಸರ್, ನಿಮ್ಮ ರಾಜ್ಯ ಸರ್ಕಾರ ನಿಲುವು ಏನು ಸರ್?
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು. ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ, ಮಾಡೋಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ. ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ. ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಈ ಜಂಟಿ ಸಮಿತಿ ಸಮರ್ಪಕ ಆಗ್ತಾ ಇಲ್ಲ ಅಂತ ದೂರು ಬರ್ತಾ ಜಂಟಿ ಸಮಿತಿ ಸರ್, ರೈತರು ಎಲ್ಲ ಹೊಲಕ್ಕೆ ಹೋಗ್ತಾ ಇಲ್ಲ ಅಂತ. ಹಾಂ ಸರ್.
ವಲಸೆ ಹೋಗ್ತಾರ.
ಅಂದ್ರೆ ವ್ಯಾಪಕ ಎಲ್ಲ
ಮಳೆ ಬರ್ತಾ ಇದೆಯಲ್ಲ.
ಮಳೆ ಇದೆಯಲ್ಲಪ್ಪ, ಇನ್ನು ಮಳೆಗಾಲ ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ. ವಾಡಿಕೆ ಮಳೆಗಿಂತ 4% ಜಾಸ್ತಿ ಆಗಿದೆ ಈ ಸಾರಿ ಓವರ್ ಆಲ್. ಕೆಲವು ಭಾಗಗಳಲ್ಲಿ ಹೆಚ್ಚಾಗಿದೆ. ಈಗ ಬೀದರ್, ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಯಾದಗಿರಿ, ಬೀದರ್, ಗುಲ್ಬರ್ಗ, ಕಲಬುರಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ. ಕೂಡಲೇ ಅದಕ್ಕೆ ಪರಿಹಾರ ಕೂಡ ಕೊಡ್ತೀವಿ.
ಪ್ರಿಲಿಮಿನರಿ ರಿಪೋರ್ಟ್ ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದಾರೆ ಸರ್ ಈಗ.
ಸೇಮ್ ಟೈಮಲ್ಲಿ
ಪ್ರಾಥಮಿಕ ವರದಿ ಇಲ್ಲ, ಒಟ್ಟಿಗೆ ಫೈನಲ್ ವರದಿ ತಗೋತೀವಿ.
ಸರ್, ಈಗ ಈ
ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ ಏನಾಗ್ತದೆ ಅಂದ್ರೆ, ಬೆಳೆ ವಿಮೆ ಪರಿಹಾರ ಇಲ್ಲ, ಬೆಳೆ ಇನ್ಶೂರೆನ್ಸ್ ಮಾತ್ರ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ರಾಜ್ಯ ಸರ್ಕಾರದಿಂದ ಕೊಡ್ತೀರಾ ಹೇಗೆ ಅಂತ?
ಕೊಡ್ತೀವಿ ಅದನ್ನ.
ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟದೇ ಇರೋಂಥವ್ರಿಗೂ, ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟಿಲ್ಲ ಸರ್, ಅಂತವ್ರಿಗೂ ಲಾಸ್ಟ್ ಟೈಮ್ ಇಂದನೂ ಕ್ಲೈಮ್ ಆಗ್ತಾ ಇಲ್ಲ.
ಚರ್ಚೆ ಮಾಡ್ತೀವಿ.
ಇನ್ಸೂರೆನ್ಸ್ ಕಟ್ಟದೇ ಇರೋಂಥ ರೈತರಿಗೆ ಯಾವ್ದು ಪರಿಹಾರ ಬರ್ತಾ ಇಲ್ಲ.
ಇನ್ಶೂರೆನ್ಸ್ ಎಲ್ಲ ಕೊಟ್ಟಿದ್ದೀವಿ ಈ ಸರಿ.
ಲಾಸ್ಟ್
ಇನ್ಸೂರೆನ್ಸ್ ಅಲ್ಲ, ಸರ್ಕಾರ.
24-25ರಲ್ಲಿ 656 ಕೋಟಿ ಹೈಯೆಸ್ಟ್ ಬಂದಿದೆ.
300 ಕೋಟಿ ಬಿಡುಗಡೆ ಆಗ್ಬೇಕು sir.
Sir, non insured crop, non insured crop ಬಗ್ಗೆ ಸರ್.
ಅಲ್ಲ.
ಅದು ಕೊಡೋಣ.
ಸರ್, ಈಗ ಚಡಚಣದಲ್ಲಿ ಮತ್ತೊಂದು SBI bank.